ಮೂರು ತಿಂಗಳುಗಳಿಂದ ಕೂಡ ನಿರಂತರವಾಗಿ ಈ ಜಿಲ್ಲೆಯನ್ನ ಕಾಡ್ತಿರುವಂತಹ ಸಮಸ್ಯೆಗೆ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಈ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡುವಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿದೆ. ವಿಶೇಷವಾಗಿ ನಾನು ಉಲ್ಲೇಖ ಮಾಡಲಿಕ್ಕೆ ಇಚ್ಛೆ ಪಡ್ತೇನೆ, ನಿನ್ನೆ ಇಡೀ ದಿನ ದಕ್ಷಿಣ ಕನ್ನಡ ಜಿಲ್ಲೆಯ ಉಸ್ತುವಾರಿ ಸಚಿವರು ಮಂಗಳೂರಲ್ಲಿದ್ದರು, ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಒಂದೇ ಒಂದು ಪ್ರಯತ್ನವನ್ನು ಕೂಡ ಅವರು ಈ ಒಂದು ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಪ್ರಯತ್ನ ಮಾಡಲಿಲ್ಲ. ನಾವು ಈ ಸಮಸ್ಯೆ ಪ್ರಾರಂಭ ಆದ ಸ್ವಲ್ಪ ದಿನದಲ್ಲಿ ಈ ಸಮಸ್ಯೆ ಸರಿಯಾಗ್ತದೆ ಸರಿಯಾಗ್ತದೆ ಎನ್ನುವ ರೀತಿಯಲ್ಲಿ ಒಂದು ರಾಜಕೀಯ ಪಾರ್ಟಿಯಾಗಿ, ವಿರೋಧ ಪಾರ್ಟಿಯ ವಿರೋಧ ಪಕ್ಷದ ಒಂದು ಪ್ರತಿಪಕ್ಷವಾಗಿ ಈ ಸರ್ಕಾರಕ್ಕೆ ಸಮಯಾವಕಾಶನ ಕೊಟ್ಟ ನಂತರ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನ ಮಾಡಿದ್ವು. ದೊಡ್ಡ ಸಂಖ್ಯೆಯಲ್ಲಿ ಕಾರ್ಮಿಕರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರುವಂತದ್ದು ಕೂಡ ಈ ಒಂದು ಸಮಸ್ಯೆಯ ಯಾವ ಡೆಪ್ತ್ ಇದೆ ಅದು ಗೊತ್ತಾಗಿದೆ ನಮಗೆಲ್ಲ. ಆನಂತರ ಬೇರೆ ಬೇರೆ ಕೆ ಡಿ ಪಿ ಮೀಟಿಂಗ್ ಆಗಿರ್ಬೋದು, ಬೇರೆ ಬೇರೆ ಸಭೆಯಲ್ಲಿ ಕೂಡ ಉಲ್ಲೇಖ ಮಾಡುವಂತ ಪ್ರಯತ್ನವನ್ನು ನಮ್ಮ ಈ ಜಿಲ್ಲೆಯ ಸಂಸದರು ಮತ್ತು ಶಾಸಕರೆಲ್ಲರೂ ಒಟ್ಟು ಸೇರಿ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಇವತ್ತಿನವರೆಗೆ ಒಂದೇ ಒಂದು ಸಭೆಯನ್ನು ಕೂಡ ಇವತ್ತು ರಾಜ್ಯದ ಉಸ್ತುವಾರಿ ಸಚಿವರು ಬಂದಂತ ಸಂದರ್ಭದಲ್ಲಿರ್ಲಿ ಅಥವಾ ರಾಜ್ಯದಲ್ಲಿರ್ಲಿ ಈ ಒಂದು ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ಒಂದು ಜನಪ್ರತಿನಿಧಿಗಳ ಸಭೆಯನ್ನ ಕರೆಯುವಂತ ಪ್ರಯತ್ನವನ್ನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾಡಿಲ್ಲ. ವಿಶೇಷವಾಗಿ ಈ ಸಂದ ಈ ರೀತಿಯ ಎಲ್ಲ ಸಮಸ್ಯೆಗಳ ಸಂದರ್ಭದಲ್ಲಿ ನಾವು ಮೊನ್ನೆ ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯ ಹತ್ರ ಸಂಸದರು, ಎಲ್ಲ ಶಾಸಕರು ಮತ್ತು ನಾವೆಲ್ಲ ಒಟ್ಟು ಈ ಒಂದು ಸಮಸ್ಯೆಯ ಬಗ್ಗೆ ರಾಜ್ಯ ಈ ಜಿಲ್ಲೆಯಲ್ಲಂತೂ ಉಸ್ತುವಾರಿ ಸಚಿವರು ಕೇಳುವುದಿಲ್ಲ, ಇದರ ಬಗ್ಗೆ ಯೋಚನೆ ಮಾಡುವುದಿಲ್ಲ. ನಾವು ಕರ್ನಾಟಕದ ರಾಜ್ಯದ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕೆನ್ನುವ ಹಿನ್ನೆಲೆಯಲ್ಲಿ ಎಲ್ಲ ಜನಪ್ರತಿನಿಧಿಗಳ ಒಟ್ಟು ಸೇರಿ bjp ಒಂದು ನಿಯೋಗ ರಾಜ್ಯ ಮುಖ್ಯಮಂತ್ರಿಗಳನ್ನ ಮಾತಾಡಿಸುವಂತ ಪ್ರಯತ್ನವನ್ನ ನಾವೆಲ್ಲ ಮಾಡಿದ್ದೇವೆ. ಒಂದು ಆರೋಗ್ಯಕರವಾಗಿ ಜಿಲ್ಲೆಯ ಸಮಸ್ಯೆಯನ್ನ ಪರಿಹರಿಸುವ ಮಟ್ಟ ನಿಟ್ಟಿನಲ್ಲಿ ಅವರು ಭರವಸೆಯನ್ನ ಕೊಟ್ಟಿದ್ರು. ನಮ್ಮ ಜಿಲ್ಲೆಯ ಜ್ವಲಂತ ಸಮಸ್ಯೆ ಇದರ ಬಗ್ಗೆ ಆಳ ಮತ್ತು ಏನು ಸಮಸ್ಯೆ ಇದೆ ಇದರ ಬಗ್ಗೆ ಎಲ್ಲವನ್ನ ಅವರಿಗೆ ತಿಳಿಸುವಂತ ಕೆಲಸವನ್ನ ಮಾಡಿದ್ದಾರೆ ಮತ್ತು ಅವರು ಭಾರಿ ಸಮಾಧಾನದಿಂದ ಕೇಳಿದ್ದಾರೆ ಕೂಡ. ಈ ಸಮಸ್ಯೆಯನ್ನ ಪರಿಹಾರ ಮಾಡುವ ಬಗ್ಗೆ ಭರವಸೆಯನ್ನ ಕೂಡ ಕೊಟ್ಟಿದ್ರು. ನಿನ್ನೆ ಉಸ್ತುವಾರಿ ಸಚಿವರು ಇಲ್ಲಿ ಮಂಗಳೂರಿಗೆ ಬಂದಾಗ ಸ್ವಾಭಾವಿಕವಾಗಿ ಮುಖ್ಯಮಂತ್ರಿಗಳ ಸೂಚನೆಯ ಮೇರೆಗೆ ನಿನ್ನೆ ದಿವಸ ನಮ್ಮ ಜಿಲ್ಲೆಯ ಶಾಸಕರನ್ನ, ವಿಧಾನ ಪರಿಷತ್ ಸದಸ್ಯರನ್ನ ವಿಶ್ವಾಸಕ್ಕೆ ತಕೊಂಡು ಅವರನ್ನು ಕರೆದು ಮಾತಾಡುವ ಮುಖಾಂತರ, ಇದಕ್ಕೆ ಒಂದು ವಿಶೇಷವಾದ ಸಭೆ ನಡೆಸುವ ಮುಖಾಂತರ ಈ ಸಮಸ್ಯೆಯನ್ನ ಪರಿಹರಿಸುವ ನಿಟ್ಟಿನಲ್ಲಿ ಒಂದು ಪ್ರಯತ್ನ ಮಾಡ್ತಾರಂತ ಅಂದ್ಕೊಂಡಿದ್ದೇವೆ. ಆದ್ರೆ ದುರದೃಷ್ಟ ಈ ಸರ್ಕಾರಕ್ಕೆ ಈ ಜಿಲ್ಲೆಯ ಸಮಸ್ಯೆಯನ್ನ ಪರಿಹರಿಸುವ ಮಾಡಬೇಕು, ಉಸ್ತುವಾರಿ ಸಚಿವರಿಗೆ ಈ ಸಮಸ್ಯೆಯನ್ನ ಪರಿಹರಿಸ ಮಾಡಬೇಕೆನ್ನುವ ಯಾವುದೇ ರೀತಿಯ ಅವರಿಗೆ ಈ ಒಂದು ಸಮಸ್ಯೆಯನ್ನ ಪರಿಹರಿಸ ಮಾಡಲಿಕ್ಕೆ ವಿಶ್ವಾಸ ಇಲ್ಲ, ಕಾಳಜಿ ಇಲ್ಲ. ಈ ಕಾರ್ಮಿಕರ ಬಗ್ಗೆ ಭಾವನೆಯನ್ನ ತಿಳಿಯುವಂತ ಪ್ರಯತ್ನವನ್ನ ಅವ್ರು ಮಾಡಿಲ್ಲ ಅಂತ ನಮ್ಗೆ ಅನಿಸುದು. ನಿನ್ನೆ ಈ ಜಿಲ್ಲೆಯ ಕನಿಷ್ಠ ಈ ಜಿಲ್ಲೆಯಲ್ಲಿರುವಂತ ಕಾಂಗ್ರೆಸ್ ಶಾಸಕರಾದ್ರು ಅಥವಾ ಕಾಂಗ್ರೆಸ್ಸಿನ ನಾಯಕರು ಯಾರಿದ್ದಾರೆ ಅವರಾದ್ರೂ ಕೂಡ ಈ ಸಂದರ್ಭದಲ್ಲಿ ಇದರ ಬಗ್ಗೆ ಒಂದು ಚರ್ಚೆ ಆಗಬೇಕು, ಇದನ್ನು ಸರಿಪಡಿಸುವ ನಿಟ್ಟಿನಲ್ಲಿ ಒಂದು ಸಭೆ ಆಗಬೇಕು ಎನ್ನುವ ರೀತಿಯಲ್ಲಿ ಅವರು ಅವರಾದ್ರೂ ಒತ್ತಾಯ ಮಾಡ್ತಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ನಮ್ಗೆ ಗೊತ್ತಿದೆ, ಯು ಟಿ ಖಾದರ್ ಅಂತೂ ಇದರ ಬಗ್ಗೆ ಮಾತಾಡ್ತಾರೆ, ಅವ್ರು ಹೋಗಿ ಎಲ್ಲೆಲ್ಲೋ ವಿದೇಶದಲ್ಲಿ ಕೂತ್ಕೊಳ್ತಾರೆ. ಇಂಥ ಗಂಭೀರ ಪರಿಸ್ಥಿತಿ ಇರುವಾಗ ಕೂಡ ಅವರು ಈ ಸಮಸ್ಯೆಯ ಬಗ್ಗೆ ಇಲ್ಲಿ ಪ್ರತಿಭಟನೆ ಮಾಡ್ತೇನೆ ಅಂತ ಕಾರ್ಮಿಕರು ಹೊರಟಾಗ ನೀವು ಪ್ರತಿಭಟನೆ ಮಾಡ್ ಮಾಡಬೇಡಿ ಅಂತ ಅವರಿಗೆ ಯೂನಿಯನ್ ಅವರಿಗೆ ಹೇಳಿದ್ರಂತೆ. ಅವರು ಪಾಪ ಮಾಡ್ಲಿಲ್ಲ. ಆದ್ರೆ ಅವರು ಮಾತ್ರ, ಯು ಟಿ ಖಾದರ್ ಮಾತ್ರ ಸ್ಪೀಕರ್ ಆಗಿ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಸ್ಪೀಕರ್ ಇಲ್ಲಿ ಆಡಳಿತ, ಇಲ್ಲಿ ಉಸ್ತುವಾರಿ ಸಚಿವರ ಉಸ್ತುವಾರಿ ಸಚಿವರಾಗಿ ನಿಭಾಯಿಸ್ತಾರ ಅಥವಾ ಉಸ್ತುವಾರಿ ಸಚಿವರೇ ಇಲ್ಲಿ ಇದ್ದಾರಾ ಅಥವಾ ಇಲ್ಲಿ ಆಡಳಿತ ಇದೆಯಾ ಇಲ್ವಾ ಏನು ಅಂತ ಗೊತ್ತಾಗ್ತಾ ಇಲ್ಲ. ಜಿಲ್ಲಾಡಳಿತ ಕೂಡ ಸುಮ್ಮನೆ ಕೂತಿದೆ. ಮಾತು ಮಾತಿಗೆ ಏನ್ ಹೇಳ್ತಾರಂದ್ರೆ ಇಲ್ಲಿ ಇದು ಸಿಮೆಂಟ್ ಬ್ಲಾಕ್ ಸಿಗ್ತದೆ, ಅದರಿಂದ ಕಟ್ಟಬಹುದು, ಇನ್ನೊಂದು ಮತ್ತೊಂದು ಸಬೂಬನ್ನ ಕೊಡ್ತಾರೆ. ಮೊನ್ನೆ ನಿನ್ನೆ ತುಂಬಾ ನಮ್ಗೆ ಇಡೀ ಜಿಲ್ಲೆಗೆ ಬೇಸರ ಆಗಿದೆ. ಈ ಉಸ್ತುವಾರಿ ಸಚಿವರು ಇದರ ಬಗ್ಗೆ ನಮ್ಮ ಜನಪ್ರತಿನಿಧಿಗಳನ್ನು ಕೂಡ ಮತ್ತೆ ಮತ್ತೆ ಕಡೆಗಣಿಸುವಂತ ಕೆಲಸ ಆಗ್ತಾ ಇದೆ. ಮುಖ್ಯಮಂತ್ರಿಗಳು ಮೊನ್ನೆ ಏನು ಭರವಸೆಯನ್ನ ಕೊಟ್ಟಿದ್ರು, ಅದನ್ನು ಕಾರ್ಯಗತ ಮಾಡ್ತಾರೆ ಅಂತ ಈಗಲೂ ನಾವು ವಿಶ್ವಾಸ ಇಟ್ಟಿದ್ದೇವೆ. ನಮ್ಮ ಇರುವಂತದ್ದು ಇದರಲ್ಲಿ ರಾಜಕಾರಣ ಮಾಡೋ ಉದ್ದೇಶ ನಮ್ಗೆ ಏನಿಲ್ಲ. ನಮ್ಗೆ ಇರುವಂತದ್ದು ಲಕ್ಷಾಂತರ ಕಾರ್ಮಿಕರು ಇವತ್ತು ಹೊಟ್ಟೆಪಾಡಿಗೋಸ್ಕರ ಒದ್ದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಜಿಲ್ಲೆಯಲ್ಲಿ ಒಬ್ಬ ಸಾಮಾನ್ಯ ಟೈರ್ ಪಂಚರ್ ಮಾಡುವಂತ ಒಬ್ಬ ಕಾರ್ಮಿಕ ಇವತ್ತು ಸುಮ್ಮನೆ ಕೂತ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ನಾನು ನಿನ್ನೆ ಒಬ್ಬ ಕಾರ್ಮಿಕನ ಹತ್ರ ಮಾತಾಡುವಾಗ ಅವನಿಗೆ ವಿಪರೀತ ಜ್ವರ ಮತ್ತು ವಾಂತಿ ಬಂದು ಆಸ್ಪತ್ರೆಗೆ ದಾಖಲಾಗಿದ್ದೇನೆ ಅಂತ ಹೇಳಿದೆ. ಯಾಕೆ ಅಂತ ಕೇಳಿದ್ರೆ, ನನ್ಗೆ ಮನೆಯಲ್ಲಿ ಕೂತು ಕೂತು ಒಂದು ನನ್ನ ಒಂದು ರೀತಿಯ ಡಿಪ್ರೆಷನ್ಗೆ ಹೋಗಿದ್ದೇನೆ, ಕೆಲಸ ಇಲ್ಲದೆ, ಇನ್ನು ಯಾವ ತರ ಜೀವನ ನಡೆಸುವುದು ಎನ್ನುವ ಆತಂಕದಲ್ಲಿದ್ದೇನೆ ಎನ್ನುವ ರೀತಿಯಲ್ಲಿ ಮಾತಾಡ್ತಾ ಇದ್ದಾರೆ. ಎಷ್ಟಾದ್ರೂ ಕೂಡ ಅರ್ಥ ಆಗದ ಈ ಕಿವಿ ಕೇಳದ ಸರ್ಕಾರ, ಕಿವುಡ ಸರ್ಕಾರ ಏನು ಮಾಡ್ತದೆ ಅಂತ ಗೊತ್ತಾಗ್ತಾ ಇಲ್ಲ. ಒಟ್ಟು ಸರ್ಕಾರದ ಈ ಬೇಜವಾಬ್ದಾರಿತನದಿಂದ ಈ ಜಿಲ್ಲೆಯಲ್ಲಿ ಆತಂಕದ ವಾತಾವರಣ ನಿರ್ಮಾಣ ಆಗಿದೆ. ಮೊನ್ನೆ ಮುಖ್ಯಮಂತ್ರಿ ನಂತರ ನಾವು ರಾಜ್ಯದ ಕಾರ್ಯದರ್ಶಿ ಸಮೀರ್ ಶುಕ್ಲಾ ಅವರ ಹತ್ರ ಕೂಡ ನಾವು ಮಾತಾಡಿದ್ದೇವೆ. ಅವರಿಗೆ ಈ ಜಿಲ್ಲೆಯ ಅಧಿಕಾರಿಯಾಗಿದ್ದುಕೊಂಡು ಅವರಿಗೆ ಇಲ್ಲಿಯ ಸಮಸ್ಯೆ ಬಗ್ಗೆ ಒಂದು ಸ್ವಲ್ಪ ಗೊತ್ತಿದೆ ಅವರಿಗೆ. ಆದ್ರಿಂದ ಅವರು ಸ್ವಾಭಾವಿಕವಾಗಿ ಇಲ್ಲಿ ಸಿಮೆಂಟ್ ಬ್ಲಾಕ್ನಿಂದ ಕೆಲಸ ಮಾಡ್ಲಿಕ್ಕೆ ಆಗುದಿಲ್ಲ ಎನ್ನುವುದನ್ನು ಕೂಡ ಅವರು ಸಹ ಒಪ್ಪಿದ್ದಾರೆ. ಮತ್ತು ಇಲ್ಲಿ ಈ ಜಿಲ್ಲೆಯಲ್ಲಿ ದೇವಸ್ಥಾನ ದೇವಸ್ಥಾನ ಇದೆಲ್ಲ ಮಾಡ್ಬೇಕಿದ್ರೆ, ಕೆತ್ತನೆಯ ಕೆಲಸ ಮಾಡ್ಬೇಕಿದ್ರೆ ಅದು ಕೆಂಪು ಕಲ್ಲೇ ಬೇಕು, ಕೆಂಪು ಕಲ್ಲು ಇಲ್ಲದೆ ಮಾಡ್ಲಿಕ್ಕೆ ಆಗುದಿಲ್ಲ. ಈ ಕಾರಣಕ್ಕೋಸ್ಕರ ಎಲ್ಲವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಅವ್ರು ಮಾಡಿದ್ದಾರೆ. ಆದಷ್ಟು ಸರಿ ಮಾಡಿಸುವಂತ ವ್ಯವಸ್ಥೆಯನ್ನ ಮಾಡ್ತೇವೆ ಅಂತ ಒಂದು ಭರವಸೆಯನ್ನ ಕೊಟ್ಟಿದ್ದಾರೆ. ಇದರ ಮಧ್ಯದಲ್ಲಿ ನನ್ಗೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಈ ಜಿಲ್ಲೆಯಲ್ಲಿ ಬೇರೆ ಬೇರೆ ಸಂದರ್ಭದಲ್ಲಿ ಆ ಬೇರೆ ಸಂಗತಿಯನ್ನು ಇದು ಪ್ರಸ್ತಾಪ ಮಾಡ್ತಾರೆ. ಈ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆಗೋಸ್ಕರ ಪೊಲೀಸ್ನವರು ಕಟ್ಟುನಿಟ್ಟು ಕ್ರಮ ತಗೊಂಡ ಕಾರಣಕ್ಕೋಸ್ಕರ ಈ ತರ ಆಗಿದೆ, ಈ ಎಲ್ಲ ವಿಷಯವನ್ನು ಪ್ರಸ್ತಾಪ ಮಾಡ್ತಾರೆ. ನಾನು ಹೇಳಲಿಕ್ಕೆ ಇಚ್ಛೆ ಪಡುವಂತದ್ದು ಶಾಂತಿ ಸುವ್ಯವಸ್ಥೆ ಮತ್ತು ಅಕ್ರಮದಂತೆ ಎಲ್ಲ ನಿಲುವು ನಿಲ್ಲಬೇಕು. ಪೊಲೀಸ್ ಇಲಾಖೆ ಅಥವಾ ಸರ್ಕಾರ ತಗೊಂಡ ನಿರ್ಧಾರಕ್ಕೆ ನಾವು ಬೆಂಬಲವಾಗಿ ಕೊಟ್ಟಿದ್ದೇವೆ. ಆದ್ರೆ ಇಲ್ಲಿ ಸಮಾಜದಲ್ಲಿ ಕಾರ್ಮಿಕರು ಮತ್ತು ಜನಸಾಮಾನ್ಯರ ಬದುಕಿಗೆ ತೊಂದರೆ ಮಾಡುವಷ್ಟು ತೊಂದರೆ ಮಾಡುವಂಥದ್ದು ಎಷ್ಟು ಸರಿ? ಇವತ್ತು ಒಂದು ಕಡೆ ಕಟ್ಟುನಿಟ್ಟಿನ ಕ್ರಮ ತಕೊಂಡ ಸಂದರ್ಭದಲ್ಲಿ ಮತ್ತೊಂದು ಕಡೆ ಕಾನೂನಿನ ವ್ಯವಸ್ಥೆಯಲ್ಲಿ ಎಲ್ಲಾ ವಸ್ತುಗಳು ಸಿಗುವ ರೀತಿಯಲ್ಲಿ ಕೆಂಪು ಕಲ್ಲಿರ್ಬೋದು, ಮರಳಿರ್ಬೋದು, ಇದನ್ನು ಸಿಗುವ ರೀತಿಯಲ್ಲಿ ಮಾಡೋದು ಕೂಡ ಸರ್ಕಾರದ ಜವಾಬ್ದಾರಿ. ಪೊಲೀಸ್ ಇಲಾಖೆ ಒಂದು ಜವಾಬ್ದಾರಿ ಮಾಡಿದ್ರೆ ಬೇರೆ ಇದು ಬೇರೆ ಗಣಿ ಇಲಾಖೆ ಅಥವಾ ಜಿಲ್ಲಾಡಳಿತ ಇದೆ, ಅದು ಯೋಚನೆ ಮಾಡಿ ಇದನ್ನು ಸರಿಪಡಿಸುವಂತ ಕೆಲಸ ಕೂಡ ಅದೇ ರೀತಿಯಲ್ಲಿ ಮಾಡಬೇಕು. ಇವಾಗಲೇ ಮೂರು ಮೂರು ತಿಂಗಳು ಹತ್ತಿರ ಹತ್ರ ಆಗಿದೆ, ಇನ್ನು ಎಷ್ಟು ಸಮಯ ಮುಂದೆ ಹೋಗ್ಬೋದು? ಎಲ್ಲ ರೀತಿಯ ತೊಂದರೆಯನ್ನ ಅನುಭವಿಸುವಂತ ಸಂದರ್ಭದಲ್ಲಿ ಇದನ್ನು ಸರಿಪಡಿಸಲಿಕ್ಕೆ ಒಂದು ಸರಿಯಾದ, ಇವತ್ತಿಗೂ ನಾವು ಮಾತಾಡಿದ ನಮ್ಮ ರಾಜ್ಯ ಕಾರ್ಯದರ್ಶಿ ಅವರ ಹತ್ರ ಮಾತಾಡಿದ ರೀತಿ ನೋಡಿದ್ರೆ ಇವತ್ತಿಗೂ ಇದನ್ನು ಸರಿಪಡಿಸಲಿಕ್ಕೆ ಸರಿಯಾದ ಒಂದು ಮೀಟಿಂಗ್ ಅಥವಾ ಸರಿಯಾದ ಒಂದು ವ್ಯವಸ್ಥೆ, ಸರಿಯಾದ ಒಂದು ನೀತಿ ನಿರೂಪಣೆ ಮಾಡೋದ್ರಲ್ಲಿ ಸಂಪೂರ್ಣವಾಗಿ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ವಿಫಲ ಆಗಿದೆ. ಜಿಲ್ಲಾಡಳಿತ ಯಾಕೆ ಸುಮ್ಮನೆ ಕೂತಿದೆ ಅಂತ ಗೊತ್ತಾಗುದಿಲ್ಲ. ಒಟ್ಟು ಈ ಜಿಲ್ಲೆಯನ್ನ ಯಾವ ಕಾರಣಕ್ಕೆ ನಿರ್ಲಕ್ಷ್ಯ ಮಾಡ್ತಾ ಅನ್ನೋದು ಕೂಡ ನಮ್ಗೆ ಗೊತ್ತಾಗ್ತಾ ಇಲ್ಲ. ಎರಡು ವರ್ಷಗಳ ಹಿಂದೆ ಈ ಜಿಲ್ಲೆಯಲ್ಲಿ ಮರಳಿನ ಟೆಂಡರ್ ಅನ್ನ ಕರೆದು ಅದಕ್ಕೆ ಬೇಕಾದ ಎಲ್ಲ ಪತ್ರ ವ್ಯವಹಾರ, ಪತ್ರ ಕ್ಲಿಯರೆನ್ಸ್ ಮಾಡುವಂಥದ್ದು ಎಲ್ಲ ಆಗಿತ್ತಂತೆ. ಆದ್ರೂ ಕೂಡ ಇವತ್ತು ಅದನ್ನ ಕ್ಲಿಯರೆನ್ಸ್ ಆದ್ರೂ A C A C meeting ಅಲ್ಲಿ ಅದೆಲ್ಲ ಕ್ಲಿಯರ್ ಆದ್ರೂ ಕೂಡ ಅದನ್ನು ಕ್ಲಿಯರ್ ಮಾಡಿದ್ರು ಒಂದ್ ಸ್ವಲ್ಪ ರಿಲ್ಯಾಕ್ಸ್ ಆಗ್ಬೋದು ಈ ಜಿಲ್ಲೆಯಲ್ಲಿ. ಅದನ್ನೂ ಮಾಡ್ತಾ ಇಲ್ಲ, ಯಾವುದು ಅನ್ನು ಯಾವ್ದನ್ನು ಮಾಡ್ತಾ ಇಲ್ಲ. ಈಗ ನಮ್ಮ bjp ಸರ್ಕಾರ ಇರುವಾಗ ಇನ್ನೂರ ತೊಂಬತ್ತೆರಡು ಜನರಿಗೆ ತ್ರೀ ಅಲ್ಲಿ ಪರವಾನಗಿಯನ್ನ ಕೊಟ್ಟಿದ್ದು, ಅದನ್ನು ಕೂಡ ಅದನ್ನು ಕೂಡ ಇನ್ನೂ ಕೂಡ ಸರಿಪಡಿಸುವಂತ ಅದನ್ನು ರಿನ್ಯೂವಲ್ ಮಾಡೋದಕ್ಕೆ ಅದಕ್ಕೆ ಏನು ಪ್ರೋಸೆಸ್ ಮಾಡ್ತಾರೆ ಯಾವುದು ಕೂಡ ಜಿಲ್ಲೆಗೆ ಗೊತ್ತಾಗ್ತಾ ಇಲ್ಲ. ಒಟ್ಟು ಏನೋ ಒಂದು ರೀತಿಯಲ್ಲಿ ಈ ಜಿಲ್ಲೆಯಲ್ಲಿ ಆ, ಈ ಸರ್ಕಾರ ಕಣ್ಣು ಮುಚ್ಚಿ ಕೂತಂತ ರೀತಿಯಲ್ಲಿ ಕೆಲಸವನ್ನ ಮಾಡುವಂತದ್ದು ಈ ಸರ್ಕಾರ ಮಾಡ್ತಾ ಇದೆ. ಇವತ್ತು ಪ್ರತ್ಯೇಕ ಕರಾವಳಿಗೆ ಕರಾವಳಿಯ ಮೂರು ಜಿಲ್ಲೆಗೆ bjp ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಸಿ ಆರ್ ಝೆಡ್ ನಿಯಮಕ್ಕೆ ಕೂಡ ಪ್ರತ್ಯೇಕ ಮರಳು ನೀತಿಯನ್ನ ಮಾಡಬೇಕು ಎನ್ನುವ ಒಂದು ಪ್ರಸ್ತಾವವನ್ನ ಇಟ್ಟಿರುವಂತದ್ದು ಮತ್ತೆ ಅದಕ್ಕೆ ಪ್ರಯತ್ನ ಮಾಡಿರುವಂತದಕ್ಕೆ ಒಂದು ಸ್ವಲ್ಪ ಪುಷ್ಟಿ ಸಿಕ್ಕ ರೀತಿಯಲ್ಲಿ ಕೆಲಸ ಆಗಿತ್ತು. ಇವಾಗ ಕೆಲವು ಸಲ ಹೇಳ್ತಾರೆ ಅದು ಸೆಂಟ್ರಲ್ ಇಂದ ಲೆಟರ್ ಬರ್ಲಿಲ್ಲ. ಈಗ ನಾನು ಎಲ್ಲ ಮಾಹಿತಿಯನ್ನ ತಗೊಂಡಿದ್ದೆವು, ಸೆಂಟ್ರಲ್ ಇಂದ ಇದಕ್ಕೆ ಪತ್ರ ಬರ್ದಿದ್ದಾರೆ, ಸೆಂಟ್ರಲ್ ಇಂದ ಕೂಡ ರಾಜ್ಯಕ್ಕೆ ಪತ್ರ ಬರ್ದಿದ್ದಾರೆ, ನೀವು ಯಾವ ರೀತಿ ನಿಯಮವನ್ನು ಸರಳೀಕರಣ ಮಾಡಿ ಕೊಡಬೇಕು ಎಂದು ಸರಿಯಾದ ಮಾಹಿತಿಯನ್ನ ರಾಜ್ಯ ಸರ್ಕಾರದಿಂದ ಕೊಟ್ರೆ ಸೆಂಟ್ರಲ್ ಇಂದ ಇದಕ್ಕೆ ಕ್ಲಿಯರೆನ್ಸ್ ಕೊಡುವಂತ ಕೆಲಸವನ್ನು ಕೂಡ ಸೆಂಟ್ರಲ್ ಇಂದ ಮಾಡ್ತೇನೆ ಅನ್ನುವ ಪತ್ರವನ್ನು ಸಹ ನಾವು ನೋಡಿದ್ದೆವು. ಆದ್ರಿಂದ ಒಟ್ಟು ಈ ರಾಜ್ಯದಲ್ಲಿ ಇದನ್ನ ಸರಿಪಡಿಸ್ಲಿಕ್ಕೆ ಈ ರಾಜ್ಯ ಸರ್ಕಾರಕ್ಕೆ, ಕಾಂಗ್ರೆಸ್ನ ಸರ್ಕಾರಕ್ಕಾಗ್ಲಿ, ಕಾಂಗ್ರೆಸ್ಸಿನ ಇಲ್ಲಿರುವಂತ ಯಾವುದೇ ಜವಾಬ್ದಾರಿಯುತ ನಾಯಕರುಗಳಾಗ್ಲಿ, ಇವರಿಗೆ ಒಂದು ಒಳ್ಳೆಯ ರೀತಿಯ ಯೋಚನೆ ಮಾಡುವಷ್ಟು ಯಾಕೆ ನಿರಾಸಕ್ತಿ ವಹಿಸ್ತಾರಂತ ಗೊತ್ತಾಗ್ತಾ ಇಲ್ಲ. ಒಟ್ಟು ಈ ಒಂದು ಆ, ಕೆಂಪು ಕಲ್ಲು ಮತ್ತು ಹೊಯ್ಗೆಯ ವಿಷಯವನ್ನ ಮುಖ್ಯಮಂತ್ರಿ ತನಕ bjp Dakshina Kannada ಜಿಲ್ಲಾ ಸಮಿತಿ ತಕೊಂಡು ಹೋಗಿದ್ದೇವೆ. ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡಿದ್ದೇವೆ. ನಾವು ಆ ದಿವಸ ಆ, ಅದಕ್ಕೆ ಸಂಬಂಧಪಟ್ಟ ಮಂತ್ರಿಯವರನ್ನು ಕೂಡ ಸಂಪರ್ಕ ಮಾಡುವಂತ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಅವ್ರು ನಮ್ಗೆ ಸಿಗ್ಲಿಲ್ಲ ಮತ್ತು ನಾವು ಕಾರ್ಯದರ್ಶಿ ಅವರ ಹತ್ರ ಮಾತಾಡಿಕೊಂಡು ಈ ಸಮಸ್ಯೆಯನ್ನು ಪರಿಹರಿಸುವ ನಿಟ್ಟಿನಲ್ಲಿ ನಮ್ಮ ಎಲ್ಲ ಜನಪ್ರತಿನಿಧಿಗಳು ಕೂಡ ಒಟ್ಟಾಗಿ ಆ, ಇದನ್ನು ಮಾಡುವಂತದನ್ನ ಪ್ರಯತ್ನ ಮಾಡಿದ್ದೇವೆ. ಇನ್ನು ಮುಂದಕ್ಕೆ ಕೂಡ ಇನ್ನು ಮುಂದೆ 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 ಹೋಗುವಂತ ಏನಾದ್ರೂ ಇನ್ನೂ ಕೂಡ ಮುಂದೆ ತಗೊಂಡು ಹೋಗುವಂತ ಪ್ರಯತ್ನ ಮಾಡಿದ್ರೆ ಇಡೀ ಜಿಲ್ಲೆಯಲ್ಲಿ ಮತ್ತೆ ನಾವು ಹೋರಾಟಕ್ಕೆ ಇಳಿಯುವುದು ಅನಿವಾರ್ಯ ಆಗ್ತದೆ. ಎಲ್ಲ ಕಾರ್ಮಿಕರನ್ನ, ಎಲ್ಲ ವರ್ಗದ ಜನರನ್ನ ಸೇರಿಸಿಕೊಂಡು ಮತ್ತೆ ಒಂದು ದೊಡ್ಡ ಪ್ರಮಾಣದ ಹೋರಾಟವನ್ನು ಅನಿವಾರ್ಯವಾಗಿ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗ್ತದೆ. ನಾನು ವಿನ ಸರ್ಕಾರಕ್ಕೆ ವಿನಂತಿ ಮಾಡೋದು, ಇದು ತಮಾಷೆ ಅಲ್ಲ, ಇದು ಮಕ್ಕಳ ಆಟಿಕೆ ಅಲ್ಲ, ಇದು ಜವಾಬ್ದಾರಿಯುತವಾಗಿ ರಾಜ್ಯ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ಇದಕ್ಕೆ ಸಂಬಂಧಪಟ್ಟವರು ಒಂದು ಜವಾಬ್ದಾರಿಯುತವಾಗಿ ಇದರ ಬಗ್ಗೆ ಆ, ತ್ವರಿತಗತಿಯಲ್ಲಿ ಇದಕ್ಕೆ ಸಂಬಂಧಪಟ್ಟ ಒಂದು ನಿಯಮವನ್ನು ರೂಪಿಸಿ ಕ- ಕೆಂಪು ಕಲ್ಲು ಮತ್ತು ಹೊಯ್ಗೆ ಸರಳೀಕೃತ ರೀತಿಯಲ್ಲಿ ಎಲ್ರಿಗೂ ಸಿಗುವ ರೀತಿಯಲ್ಲಿ ಮಾಡುವಂತದ್ದು ಒಂದು ದೊಡ್ಡ ಜವಾಬ್ದಾರಿ ಇದೆ. ಈ ಹಿನ್ನೆಲೆಯಲ್ಲಿ ಕೆಲಸ ಮಾಡಬೇಕು ಅಂತ ಈ ಸರ್ಕಾರಕ್ಕೆ ಈ ಮೂಲಕ ನಾನು ಒತ್ತಾಯ ಸಹ ಮಾಡ್ತಾ ಇದ್ದೇನೆ. ಮತ್ತು ಮತ್ತೆ ಮತ್ತೆ ಮಾಡದಿದ್ರೆ ಮುಂದಿನ ದಿನಗಳಲ್ಲಿ bjp ಮತ್ತೆ ಹೋರಾಟವನ್ನ ಇಳಿಯುವುದು ಅನಿವಾರ್ಯ ಆಗ್ತದೆ.